ಭಾರತೀಯ ಜನತಾ ಪಾರ್ಟಿ ಸದಾ ಬಡ ಜನರ ಪರವಾಗಿರ್ತದೆ ಶೋಷಿತರ ಪರವಾಗಿರ್ತದೆ ಸಮಾಜದಲ್ಲಿ ವಂಚಿತರ ಪರವಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಂತ ಪಾರ್ಟಿ ಫಲಿತಾಂಶ ಬಂದ ನಂತರ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ದಿಕ್ಕು ದೆಸೆ ಇಲ್ಲದಂತಾಗಿದೆ ಸಿದ್ದರಾಮಯ್ಯರಿಗೆ ಮೇಲ್ ನೋಡುದ ನೋಡುದ ಅನ್ನುವಂಥದ್ದೊಂದು ಭ್ರಮೆಯಲ್ಲಿ ಈಗ ಆಡಳಿತವನ್ನು ಮಾಡ್ತಾ ಇದ್ದಾರೆ ಒಂದು ಕಡೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಸಮಸ್ಯೆ ಮತ್ತೊಂದು ಕಡೆಯಲ್ಲಿ ಪರಮೇಶ್ವರವರ ಸಮಸ್ಯೆ ಇಡೀ ಕಾಂಗ್ರೆಸ್ ಒಂದು ರೀತಿಯಲ್ಲಿ ಡೋಲಾಯಮಾನವಾಗಿ ಗೊಂದಲಮಯವಾಗಿರುವಂತಹ ಸಂದರ್ಭದಲ್ಲಿ ಜಾರಕಿಹೊಳಿ ಸಮಸ್ಯೆ ಈ ಎಲ್ಲ ಸಮಸ್ಯೆಗಳಿಂದ ಇವತ್ತು ಎಲ್ಲರ ದಿಕ್ಕನ್ನು ಇನ್ನೊಂದು ಕಡೆಗೆ ಕೊಂಡೋಗಿ ಒಂದು ಕಡೆಯಲ್ಲಿ ಲೂಟಿ ಮಾಡ್ತಾ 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 ಆ ಲೂಟಿ ಮಾಡಲಿಕ್ಕೆ ಹಣ ಇಲ್ಲದಿರುವಂತಹ ಸಂದರ್ಭದಲ್ಲಿ ಜನರ ಮೇಲೆ ಒಂದು ದೊಡ್ಡ ಬರೆಯನ್ನು ಹಾಕುವ ಜನರ ಮುಖಾಂತರ ದೋಚಿ ಆ ದೋಚಿದಂತಹ ಹಣವನ್ನು ಇಟ್ಕೊಂಡು ಆಡಳಿತವನ್ನು ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಒಂದಷ್ಟು ಖಜಾನೆಗೆ ಸ್ವಲ್ಪ ಹಣ ಬರಲಿ ಅನ್ನುವಂತ ರೀತಿಯಲ್ಲಿ ನೇರವಾಗಿ ಜನಸಾಮಾನ್ಯರಿಗೆ ಮರೆಯನ್ನು ಹಾಕುವಂತಹ ಒಂದು ನಿರ್ಣಯವನ್ನು ಸಿದ್ದರಾಮಯ್ಯ ಸರ್ಕಾರ ತೆಗೆದುಕೊಂಡಿದೆ ನೇರವಾಗಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯ ಮೇಲೆ ಅದನ್ನು ಹೆಚ್ಚಳ ಮಾಡುವಂತ ರೀತಿಯಲ್ಲಿ ಒಂದು ರೀತಿಯ ನಿರ್ಣಯವನ್ನು ಸಿದ್ದರಾಮಯ್ಯ ಸರ್ಕಾರ ತೆಗೆದುಕೊಂಡಿದೆ ಸಿದ್ದರಾಮಯ್ಯ ಸರ್ಕಾರ ನೇರವಾಗಿ ಕರ್ನಾಟಕದ ಮತದಾರರ ಮೇಲೆ ನರೇಂದ್ರ ಮೋದಿಯ ಸರ್ಕಾರವನ್ನು ಮತ್ತೊಮ್ಮೆ ಪುನರಾಯ್ಕೆಗೊಳಿಸಿದ ಮತದಾರರ ಮೇಲೆ ಕರ್ನಾಟಕದ ಕನ್ನಡಿಗರ ಮೇಲೆ ತುಳುವರ ಮೇಲೆ ಒಂದು ರೀತಿಯ ಅನ್ಯಾಯ ಮಾಡುವಂತಹ ನಿರ್ಣಯವನ್ನು ತೆಗೆದುಕೊಂಡಿದೆ ನೇರವಾಗಿ ಜನರಿಗೆ ಶಿಕ್ಷೆಯನ್ನು ಕೊಡಬೇಕು ನರೇಂದ್ರ ಮೋದಿಗೆ ಬೆಂಬಲವನ್ನು ಕೊಟ್ಟ ಕಾರಣಕ್ಕೆ ಹಿಂದುತ್ವಕ್ಕೆ ಬೆಂಬಲವನ್ನು ಕೊಟ್ಟ ಕಾರಣಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ಕೊಟ್ಟ ಕಾರಣಕ್ಕೆ ಅವರಿಗೆ ಶಿಕ್ಷೆಯನ್ನು ಕೊಡುವ ರೀತಿಯಲ್ಲಿ ಈ ರೀತಿಯಾದಂತಹ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ ಈ ಡೀಸೆಲ್ ಬೆಲೆ ಮತ್ತು ಪೆಟ್ರೋಲ್ ಬೆಲೆಯ ಏರಿಕೆ ನೇರವಾಗಿ ನಮ್ಮ ಮಹಿಳೆಯ ಮೇಲೆ ಹೊಡೆತವನ್ನು ಕೊಡುವಂತಹ ಒಂದು ನಿರ್ಣಯ ನೇರವಾಗಿ ಜನಸಾಮಾನ್ಯರ ಮೇಲೆ ಹೊಡೆತವನ್ನು ಕೊಡುವಂತಹ ನಿರ್ಣಯ ಬಡವರ ಮೇಲೆ ಹೊಡೆತವನ್ನು ಕೊಡುವಂತಹ ನಿರ್ಣಯ ಈ ರಾಜ್ಯ ಸರ್ಕಾರ ಕಳೆದ ಒಂದು ವರ್ಷ ಈ ರಾಜ್ಯದಲ್ಲಿ ಆಡಳಿತ ಮಾಡುವಂತ ಸಂದರ್ಭದಲ್ಲಿ ಅವೈಜ್ಞಾನಿಕವಾದಂತಹ ಜನಸಾಮಾನ್ಯರಿಗೆ ಪೂರಕವಲ್ಲದ ಇರುವಂತಹ ಗ್ಯಾರಂಟಿಗಳನ್ನು ತಂದ ಗ್ಯಾರಂಟಿಯನ್ನ ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯವಾಗದೆ ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯವಾಗದೆ ಇವತ್ತು ಮತ್ತೊಮ್ಮೆ ಜನರ ಜೇಬಿಗೆ ಕತ್ತರಿ ಹಾಕುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಸ್ಪಷ್ಟವಾದ ಎಚ್ಚರಿಕೆಯನ್ನ ಮುಖ್ಯಮಂತ್ರಿ ಮತ್ತು ಇಡೀ ಸಚಿವ ಸಂಪುಟಕ್ಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ಜನಸಾಮಾನ್ಯರ ಪರವಾಗಿ ಬಡವರ ಪರವಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಂತಹ ಪಾರ್ಟಿ ನಾವು ಆಡಳಿತದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಜನಸಾಮಾನ್ಯರ ಪರವಾಗಿ ಬಡವರ ಪರವಾಗಿ ಯಾರು ಯಾರಿಗೆ ನ್ಯಾಯ ಇಲ್ವಾ ಯಾರಿಗೆ ಅವಕಾಶಗಳಿಲ್ವಾ ಅವರಿಗೆ ಅವಕಾಶಗಳನ್ನು ಕೊಡುವಂತಹ ಯೋಜನೆಗಳನ್ನು ಮಾಡಿಸಿಕೊಂಡು ಬಂದಿದ್ದೇವೆ ನಾವು ವಿರೋಧ ಪಕ್ಷದಲ್ಲಿರುವಂತಹ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಅನ್ಯಾಯವಾದ್ರೆ ನೇರವಾಗಿ ಅದಕ್ಕೆ ನ್ಯಾಯವನ್ನು ಕೊಡುವಂತ ಅವರ ಪರವಾಗಿ ನಿಲ್ಲುವಂತ ಮತ್ತು ಅದು ತಾರ್ಕಿಕ ಅಂತ್ಯಕ್ಕೆ ಕಾಣುವ ಮಟ್ಟಿಗೆ ಹೋರಾಟವನ್ನು ಮಾಡಿಕೊಂಡು ಬಂದಂತ ಪಾರ್ಟಿ ಹಾಗಾಗಿ ಎಚ್ಚರಿಕೆಯ ಒಂದು ಹೋರಾಟವನ್ನು ಮಾಡಿದೆವು ಇವತ್ತು ಮತ್ತೊಮ್ಮೆ ರಸ್ತೆ ತಡೆಯ ಮುಖಾಂತರ ಒಂದು ಸಾಂಕೇತಿಕವಾದ ರಸ್ತೆ ತಡೆಯ ಮುಖಾಂತರ ಹೋರಾಟವನ್ನು ಮಾಡ್ತಾ ಇದ್ದೇವೆ ಮತ್ತು ಮುಂದಿನ ದಿವಸಗಳಲ್ಲಿ ಅಧಿವೇಶನ ಪ್ರಾರಂಭ ಆಗುವಂತಹ ಸಂದರ್ಭದಲ್ಲಿ ನಮ್ಮೆಲ್ಲಾ ಶಾಸಕರು ಇದನ್ನು ವಿಧಾನಸೌಧದ ಒಳಗೆ ಕೂಡ ಇದನ್ನ ಹೋರಾಟವನ್ನು ಮಾಡಲಿಕ್ಕಿದ್ದಾರೆ ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ಮರೆತು ಹೋಗಿರಬಹುದು ಭಾರತೀಯ ಜನತಾ ಪಾರ್ಟಿಯ ಹೋರಾಟ ಭಾರತೀಯ ಜನತಾ ಪಾರ್ಟಿಯ ಯಾವುದಾದ್ರೂ ಒಂದು ವಿಷಯವನ್ನು ತೆಗೆದುಕೊಂಡ್ರೆ ಅದು ನ್ಯಾಯ ಸಿಗುವವರೆಗೆ ಆ ತಾರ್ಕಿಕ ಅಂತ್ಯ ಸಿಗುವವರೆಗೆ ಹೋರಾಟವನ್ನು ಮಾಡ್ತಿದೆ ಅನ್ನುವಂತ ವಿಷಯವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಈ ಹೋರಾಟಕ್ಕೆ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು ಇವತ್ತು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣ ಜಿಲ್ಲಾ ಕಚೇರಿಯ ಮುಂಭಾಗದಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೆ ಇಡೀ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ಮಾಡ್ತಾ ಇದೆ ಇದು ಭಾರತೀಯ ಜನತಾ ಪಾರ್ಟಿಯ ಪ್ರತಿಭಟನೆ ಅಲ್ಲ ಇದು ರಾಜ್ಯದ ಜಿಲ್ಲೆಯ ಜನತೆಯ ಪ್ರತಿಭಟನೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ನಾವೆಲ್ಲರೂ ಈ ಪ್ರತಿಭಟನೆ ಮುಖಾಂತರ ಪ್ರಾಮಾಣಿಕವಾದ ಜನರ ಕಣ್ಣೀರು ವಹಿಸುವಂತ ಪ್ರಯತ್ನಗಳು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಎಲ್ಲ ವಸ್ತುವಿನ ಮೇಲೆ ಬೆಲೆ ಏರಿಕೆ ಮಾಡಿದ್ದನ್ನು ನಾವು ಕಂಡಿದ್ದೇವೆ ಆಲಿರ್ಬೋದು ರಿಜಿಸ್ಟ್ರೇಷನ್ ರೇಟಿನ ದರ ಇರಬಹುದು ಇವತ್ತು ದರವನ್ನ ಏರ್ತಾ ಏರ್ತಾ ಬೊಕ್ಕಸವನ್ನ ತುಂಬಿಸಬೇಕು ಅಂತ ಹೇಳಿ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಕೂಡ ಇವತ್ತು ಏರ್ತಾ ಇರುವ ಅನ್ನೋದನ್ನ ನಾವು ಕಂಡಿದ್ದು ಸಿದ್ದರಾಮಯ್ಯ ಅವರು ಯಾವತ್ತು ಹೇಳ್ತಾರೆ ಬೊಕ್ಕಸ ತುಂಬಿದೆ ಬೇಕಾದಷ್ಟು ಹಣ ಇದೆ ರಾಜ್ಯದ ಜನತೆ ಯಾವುದೇ ಗಾಬರಿ ಪಡಬೇಕಾಗಿಲ್ಲ ಅಂತೇಳಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ ನಾನು ಸಿದ್ದರಾಮಯ್ಯ ಒಂದು ಪ್ರಶ್ನೆಯನ್ನ ಕೇಳಬೇಕು ನಿಮಗೆ ಲೆಕ್ಕ ಬರ್ತದೋ ಅದು ಲೆಕ್ಕ ಬರಲ್ಲೋ ಜನರ ಮಧ್ಯದಲ್ಲಿ ಹೇಳಿ ನಿಮಗೆ ಲೆಕ್ಕ ಬರ್ತದೆ ಬರಲ್ಲ ಅಂತೇಳಿ ಆದ್ರೆ ದರವನ್ನ ಏಳ್ತಾ ಅಂದ್ರೆ ಬೊಕ್ಕಸ ಸರಿ ಇದೆಯೋ ಖಾಲಿ ಇದೆಯೋ ಬೊಕ್ಕಸ ಖಾಲಿ ಇದ್ದರೆ ದರವನ್ನ ಏರಿಸ ಬೊಕ್ಕಸ ತುಂಬಿ ತುಳುಕ್ತಾ ಇದೆ ಅಂತ ನೀವು ಹೇಳ್ತಾ ಇದ್ವಿ ಅದರ ನಂತರ ಕೂಡ ದರವನ್ನ ಏರಿಸ್ತಾ ಇದ್ರಿ ಇವತ್ತು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನತೆ ಭಾರತೀಯ ಜನತಾ ಪಾರ್ಟಿ ಪರ ನಿಂತಾಗ ಸಿದ್ದರಾಮಯ್ಯ ಅವರಿಗೆ ಒಟ್ಟಾರೆ ತಲೆ ಕೆಟ್ಟೋಗಿದೆ ಹೋಗಿದೆ ಏನು ಮಾಡೋದು ಜನರು ಕೊಟ್ಟಂತ ಈ ಒಂದು ಕೋಪ ಎಲ್ಲ ಒಂದು ಕಡೆ ಜನರಿಗೆ ದ್ವೇಷ ಕೊಡಬೇಕು ಜನರಿಗೆ ಈ ರೀತಿ ಬರ ಹಾಕಬೇಕು ಅಂತೇಳುವ ದೃಷ್ಟಿಯಲ್ಲಿ ನಿರಂತರವಾದ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ರಾಜ್ಯ ಕಾರ್ಯಕರ್ತರ ಮೇಲೆ ಕೂಡ ಇನ್ನು ಮುಂದೆ ಕೇಸು ಬೀಳುವಂತಹ ಸಾಧ್ಯತೆಗಳಿದೆ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಏರಿತಿದ ಪರಿಣಾಮ ನೀವು ಎಲ್ಲ ದಿನಸಿ ಸಾಮರ್ಥ್ಯ ಇನ್ನಿತರ ಎಲ್ಲಾ ವಸ್ತುಗಳ ಬೆಲೆ ನೋಡಿದರೆ ಸರಿಸುಮಾರು ಇಪ್ಪತ್ತರಿಂದ ಮೂವತ್ತು ಶೇಕಡ ಬೆಲೆ ಜಾಸ್ತಿ ಆಗಿ ಆಯಿತು ಎಲ್ಲ ಸಾರಿಗೆ ವ್ಯವಸ್ಥೆಗಳ ಬೆಲೆ ಜಾಸ್ತಿ ಆಗಿ ಆಯಿತು ಇವತ್ತು ಜನರಿಗೆ ಈ ನಿಮ್ಮ ರೀತಿಯ ಹೊರೆ ಕೊಟ್ಟು ಯಾವ ಪುಣ್ಯದ ಯಾವ ಪುರುಷಾರ್ಥದ ಕೆಲಸ ಮಾಡಬೇಕಂತ ಹೊರಟಿದ್ದೀರಿ ಹೇಳಿ ಇವತ್ತು ಈ ರೀತಿಯ ಹೊರೆಯನ್ನ ಹಾಕ್ತಾ ಇಡೀ ರಾಜ್ಯದಲ್ಲಿ ಕೆಲವೊಂದು ಕಡೆ ಹದಿಮೂರು ಹದಿನಾಲ್ಕು ಒಳಗಡೆ ಸಂಪೂರ್ಣವಾಗಿ ಸಾರ್ವಜನಿಕರ ಜನರ ಬೆಂಬಲವನ್ನು ಕಳ್ಕೊಂಡಂತ ಯಾವುದಾದ್ರೂ ಸರ್ಕಾರ ಈ ದೇಶದಲ್ಲಿದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ ಹತ್ತು ಹಲವು ನಿಗಮ ಇರಬಹುದು ಹತ್ತು ಹಲವು ಇಲಾಖೆ ವತಿಯಿಂದ ಹಣವನ್ನು ದೋಚಿ ಹತ್ತಿರ ತೆಲಂಗಾಣದ ಚುನಾವಣೆ ಇರಬಹುದು ಇನ್ನಿತರ ಎಲ್ಲಾ ಚುನಾವಣೆ ಸಂದರ್ಭದಲ್ಲಿ ರಾಜ್ಯದ ಮುಖಾಂತರ ನೀವು ಕಾಂಗ್ರೆಸ್ನ ಆಡಳಿತದ ವ್ಯವಸ್ಥೆ ಕೊಟ್ಟಿದ್ದು ನಾವು ಕಂಡಿದ್ದೇವೆ ಇವತ್ತು ಮಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ ಮೇಯರ್ ಬಹಳ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಕೆಲಸ ಮಾಡುವಂತಹ ಪರಿಸ್ಥಿತಿ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ಮಾಡ್ತಾ ಇರಬೇಕು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದೆ ಅಂತ ಹೇಳಿದ್ರೆ ಯಾರೋ ನಾಲ್ಕೈದು ಅಧಿಕಾರಿಗಳನ್ನು ತಂದು ಮೇಯರ್ ನಮ್ಮ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಮಹಾನಗರ ಪಾಲಿಕೆ ಸದಸ್ಯರ ಮೇಲೆ ಎಲ್ಲೋ ಒಂದು ಕಡೆ ಕೆಲಸ ಮಾಡದಂತಹ ವಾತಾವರಣವನ್ನು ಸೃಷ್ಟಿ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಆಡಳಿತ ಶರೀರ ಅಂತ ಕೊಟ್ಟಿದ್ದೀರಾ ಇಲ್ಲಿ ನೀವು ಸರ್ಕಾರಿ ಯಾವುದೇ ಇಲಾಖೆಗಳನ್ನು ನೋಡಿ ಯಥಾ ರಾಜ ತಥಾ ಪ್ರಜಾ ಯಾವುದೇ ಒಂದು ಕೀವನಿಂದ ಹಿಡಿದು ಯಾವುದೇ ಒಂದು ರಾಜಕೀಯ ಪುಡಾರಿಗಳು ನೋಡಿ ಇಲ್ಲಿ ಕಾಂಗ್ರೆಸ್ನ ಪುಡಾರಿಗಳನ್ನು ನೋಡಿ ಯಾವುದೇ ಒಂದು ಸ್ಟೇಷನ್ಗೆ ಒಂದು ಇನ್ಸ್ಪೆಕ್ಟರ್ ಬರಬೇಕು ಅಂತ ಹೇಳಿದ್ರೆ కాంగ్రెస్ నాయకులు లెటర్ కొడూ ఆ లెటర్ హణ కొ तारा सरकारा कांग्रेस सरकार ذکارا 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 بدر سرکار ذکارا ذکارا بدر سرکار ذکارا ذکارا بدر سرکار ذکارا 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 سرڪار کي ذکارا ذکارا सरकार <laughs> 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 what no. the no.